ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಫೆಬ್ರವರಿ ಮಾಸದಲ್ಲಿ ಗ್ರಹಗಳ ಗೋಚಾರ ಪ್ರಭಾವ ಪ್ರಸ್ತುತ ಕಾಲದಲ್ಲಿ ನಿಮ್ಮ ಆಲೋಚನೆಗಳಿಗೆ, ನಿಮ್ಮ ಭವಿಷ್ಯದ ದೃಷ್ಟಿಕೋನಕ್ಕೆ, ನಿಮ್ಮ ಕಾರ್ಯ ಸಾಧನೆಗೆ, ನಿಮ್ಮ ವಿವೇಚನಾಯುಕ್ತ ಜವಾಬ್ದಾರಿಯುತವಾದಂತಹ ನಿರ್ಧಾರಗಳ ಬದುಕಿಗೆ ಫೆಬ್ರವರಿ ಮಾಸದಲ್ಲಿ ಗ್ರಹಗಳು ಯಾವ ರೀತಿ ಪ್ರಭಾವವನ್ನು ಮಾಡಲಿವೆ, ಗ್ರಹಗಳ ಗೋಚಾರದಲ್ಲಿ 12 ರಾಶಿಗಳಿಗೆ ಸಿಗುವಂತಹ ಫಲಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಫೆಬ್ರವರಿ ಮಾಸದಲ್ಲಿ ಮುಖ್ಯ ಗ್ರಹವಾದಂತಹ ಸೂರ್ಯಗ್ರಹ ಮಕರ ರಾಶಿಯಲ್ಲಿ 12ನೇ ದಿನಾಂಕದವರೆಗೆ ಸಂಚಾರ ಮಾಡಲಿದ್ದು, ಆನಂತರ ಕುಂಭ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, ಬುಧಗ್ರಹ ಫೆಬ್ರವರಿ ಮಾಸದ 4ನೇ ದಿನಾಂಕದವರೆಗೆ ಮಕರ ರಾಶಿಯಲ್ಲಿ ಸಂಚಾರ, ಆನಂತರ ಕುಂಭ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ. ಶುಕ್ರಗ್ರಹ 6ನೇ ದಿನಾಂಕದವರೆಗೆ ಮಕರ ರಾಶಿಯಲ್ಲಿ ಸಂಚಾರ, ಆನಂತರ ಕುಂಭ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, ಕುಜಗ್ರಹ ಉಚ್ಚ ಸ್ಥಾನವಾದಂತಹ ಮಕರ ರಾಶಿಯಲ್ಲಿ 23ನೇ ದಿನಾಂಕದವರೆಗೆ ಸಂಚಾರ ಮಾಡಲಿದ್ದು, ಆನಂತರ ಕುಂಭರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, 4 ಗ್ರಹಗಳು ರಾಹುಗ್ರಹದ ಸಂಯೋಗದಲ್ಲಿ ಕುಂಭರಾಶಿಯಲ್ಲಿ ಸಂಚಾರ ಫೆಬ್ರವರಿ ಮಾಸದಲ್ಲಿ ಮಾಡಲಿದ್ದು, ಈ ಪಂಚಗ್ರಹಗಳ ಸಂಯೋಗದಲ್ಲಿ ಕೇತುವಿನ ದೃಷ್ಟಿ ಮತ್ತು ವಕ್ರ ಗುರುವಿನ ದೃಷ್ಟಿಯೂ ಆಗಲಿದ್ದು, ಈ ಮಾಸದ ಕೊನೆಯಲ್ಲಿ ಬುಧಗ್ರಹ ವಕ್ರ ಸಂಚಾರ ಆರಂಭ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ ಫೆಬ್ರವರಿ ಮಾಸದಲ್ಲಿ 12 ರಾಶಿಗಳಿಗೆ ಫಲಗಳು ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮಿಥುನ ರಾಶಿಯವರಿಗೆ ರಾಶ್ಯಾಧಿಪತಿ ಬುಧಗ್ರಹ ಫೆಬ್ರವರಿ ಮಾಸದಲ್ಲಿ ಅಷ್ಟಮ ಸ್ಥಾನದ ಮಕರ ರಾಶಿಯಲ್ಲಿ 4ನೇ ದಿನಾಂಕದವರೆಗೆ ಸೂರ್ಯಗ್ರಹ, ಕುಜಗ್ರಹ, ಶುಕ್ರಗ್ರಹಗಳೊಂದಿಗೆ ಸಂಚಾರ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕಷ್ಟದ ಅನುಭವ ಆಗ್ತಾ ಇರತ್ತೆ. ಕೆಲಸ ಕಾರ್ಯಗಳಲ್ಲಿ ವಿಳಂಬ ಅಥವಾ ನಿಮ್ಮ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆಗಳಾಗುವಂತೆ ಸಂದರ್ಭಗಳು, ಕೆಲವು ಅಪಾಯಗಳನ್ನು ಎದುರಿಸುವಂತೆ ಕಷ್ಟದ ಅನುಭವ ಆಗ್ತಾ ಇರುತ್ತೆ. ಯಾಕೆಂದರೆ ರಾಶ್ಯಾಧಿಪತಿ ಅಷ್ಟಮದಲ್ಲಿ ಸಂಚರಿಸ್ತಾ ಇರೋದ್ರಿಂದ, ಅದರಲ್ಲಿಯೂ ಅಗ್ನಿಗ್ರಹಗಳಿಂದ ಪೀಡಿತ ಆಗಿರೋದ್ರಿಂದ, ಇಲ್ಲಿ ಈ ಅಷ್ಟಮದಲ್ಲಿ ಸಂಚರಿಸುವಾಗ ಕೆಲವು ವ್ಯಕ್ತಿಗಳಿಗೆ ಅಪಾಯದ ಸಂದರ್ಭಗಳು ಬರಬಹುದು. ಏಕೆಂದರೆ ಎಲ್ಲರ ದಶಾಭುಕ್ತಿಗಳು ಶುಭ ಆಗಿರೋದಿಲ್ಲ. ಯಾರಿಗೆ ಅಶುಭ ಮಾರಕರ ದಶಾಭುಕ್ತಿ ನಡೀತಾ ಇರುತ್ತೆ ಅಂಥವರಿಗೆ ಗೋಚಾರದಲ್ಲಿ ಅಷ್ಟಮದಲ್ಲಿ ಬಹುಗ್ರಹಗಳು ಮತ್ತು ರಾಶ್ಯಾಧಿಪತಿಯು ಪೀಡಿತ ಆದಾಗ ಅಶುಭ ಫಲಗಳು ದೊರೆಯುತ್ತೆ. ಅದು ಏನೇ ಅಪಾಯ ಆಗಬಹುದು, ಅಂದರೆ ವಾಹನದಿಂದ ಆಗಬಹುದಾದಂತಹ ಅಪಾಯ, ಅಗ್ನಿಯಿಂದ ವಿದ್ಯುತ್ತಿಂದ ಆಗಬಹುದಾದ ಅಪಾಯ. ಇಲ್ಲಿ ಅಪಾಯ ಅಂದರೆ ಒಂದು ಸರ್ಜರಿಯೇ ಆಗಬಹುದು, ಅಥವಾ ಅಸ್ತ್ರ ಶಸ್ತ್ರದಿಂದ ಏನಾದರೂ ಸಮಸ್ಯೆ ಆಗಬಹುದು, ಕಲಹಗಳಿಂದ ಅಪಾಯ ಆಗಬಹುದು. ಈ ರೀತಿ ಯಾವುದಾದರೂ ರೂಪದಲ್ಲಿ ಇಲ್ಲಿ ನಡೆಯಬಹುದಾದಂತಹ ಸಂದರ್ಭ ಘಟನೆಗಳನ್ನು ಅಷ್ಟಮದಲ್ಲಿ ಈ ಗ್ರಹಗಳು ಸೂಚಿಸುತ್ತೆ. ಯಾರಿಗೆ ದಶಾಭುಕ್ತಿ ಕೆಟ್ಟಿರುತ್ತೆ ಅವರಿಗೆ. ಹಾಗಾಗಿ ನಿಮ್ಮ ಪ್ರಯಾಣ ಮತ್ತು ಹೊರಗಿನ ವಿಷಯಗಳಲ್ಲಿ ಬಹಳ ಜಾಗೃತಿಯನ್ನು ತೆಗೆದುಕೊಳ್ಬೇಕು. ರಾಶ್ಯಾಧಿಪತಿ ಅಷ್ಟಮದಲ್ಲಿ ಸಂಚರಿಸುವಾಗ ಆರೋಗ್ಯದ ಬಗ್ಗೆಯೂ ಹೆಚ್ಚು ಎಚ್ಚರಿಕೆಗಳಿರಬೇಕು. ಮಿಥುನ ರಾಶಿ ಕಾಲಪುರುಷನ ಅಂಗದಲ್ಲಿ ಕಂಠವನ್ನ ಸೂಚಿಸುತ್ತೆ. ಹಾಗಾಗಿ ಕಂಠದಲ್ಲಿ ಮತ್ತು ಈ ಭಾಗದಲ್ಲಿ ಆಗಬಹುದಾದಂತಹ ಆರೋಗ್ಯ ಸಮಸ್ಯೆಗಳು ಅಂದರೆ ಈ ರಾಶ್ಯಾಧಿಪತಿ ಅಷ್ಟಮದಲ್ಲಿರೋದ್ರಿಂದ ಆಗಬಹುದು. ಅಂದರೆ ಒಣಕೆಮ್ಮು ಬರಬಹುದು, ಅಗ್ನಿಗ್ರಹಗಳಿಂದ ಈ ಗ್ರಹ ಪೀಡಿತ ಅಷ್ಟಮದಲ್ಲಿ, ಮತ್ತು ಸ್ವರದಲ್ಲಿ ಏನಾದರೂ ಬದಲಾವಣೆಗಳು ಆಗಬಹುದು, ಹಾಗೆ ಅಲರ್ಜಿ ಆಗಬಹುದು, ಡಸ್ಟ್ ಅಲರ್ಜಿ, ಈ ರೀತಿ ಆಗಬಹುದಾದಂತಹ ವಿಷಯಗಳನ್ನು ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಇಲ್ಲಿ ಅಷ್ಟಮದಲ್ಲಿ ಸಂಚರಿಸುವಾಗ ಈ ಗ್ರಹಗಳ ಪ್ರಭಾವ ಇರುತ್ತೆ. ಇನ್ನು ಈ ಗ್ರಹ 9ನೇ ಸ್ಥಾನವನ್ನು ಪ್ರವೇಶಿಸ್ತಾರೆ. 9ನೇ ಸ್ಥಾನ ಅಂದರೆ ಕುಂಭರಾಶಿಯನ್ನು ಪ್ರವೇಶಿಸುವಂತಹ ಈ ಗ್ರಹ ನಿಮಗೆ ಒಳ್ಳೆ ಫಲವನ್ನು ನೀಡ್ತಾರೆ. ಅಂದರೆ 4ನೇ ದಿನಾಂಕದ ನಂತರ 4ನೇ ದಿನಾಂಕದವರೆಗೆ ಇಲ್ಲಿ ಹೆಚ್ಚು ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಗ್ತಾ ಇರೋದಿಲ್ಲ. ಆ ನಂತರದಲ್ಲಿ ಶುಕ್ರ ಬುಧ ಗ್ರಹಗಳು ನವಮ ಭಾಗ್ಯಸ್ಥಾನ ಅದೃಷ್ಟ ಸ್ಥಾನವನ್ನು ಪ್ರವೇಶಿಸ್ತಾರೆ. ಅಲ್ಲಿ ನಿಮಗೆ ಬುಧ ಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಸಡನ್ ಲಕ್ ಬರುವಂತೆ, ಸಡನ್ ಬದಲಾವಣೆಗಳು ಆಗುವಂತೆ ಇಲ್ಲಿ ಬುಧ ಗ್ರಹದ ಮತ್ತು ರಾಹುಗ್ರಹದ ಶುಕ್ರ ಗ್ರಹದ ಪ್ರಭಾವವು ಆಗಲಿದೆ. ವಿದ್ಯಾಭ್ಯಾಸದಲ್ಲಿ ಒಳ್ಳೆ ಫಲಗಳು, ಹೈಯರ್ ಎಜುಕೇಷನ್ ಸಂಬಂಧಪಟ್ಟಂತೆ ಒಳ್ಳೆ ಯೋಚನೆಗಳನ್ನು ಮಾಡ್ತೀರಾ, ಒಳ್ಳೆ ಒಂದು ಗುರಿಗಳನ್ನು ರಚಿಸ್ತೀರಾ. ಈ ರೀತಿ ಈ ಗ್ರಹಗಳ ಪ್ರಭಾವ 9ನೇ ಸ್ಥಾನದಲ್ಲಿ ಆಗಲಿದೆ. ಆದರೆ ಈ ಸ್ಥಾನವನ್ನು ಸೂರ್ಯಗ್ರಹವು ಪ್ರವೇಶಿಸ್ತಾರೆ ಮತ್ತು ಕುಜಗ್ರಹವು ಪ್ರವೇಶಿಸ್ತಾರೆ ಇದೇ ಮಾಸದಲ್ಲಿ. ಮತ್ತು ಈ ಮಾಸದ ಕೊನೆಯಲ್ಲಿ ಅಂದರೆ 26ನೇ ದಿನಾಂಕದ ನಂತರದಲ್ಲಿ ನಿಮ್ಮ ರಾಶ್ಯಾಧಿಪತಿ ವಕ್ರ ಆಗ್ತಾರೆ. ಹಾಗಾಗಿ ಮಿಥುನ ರಾಶಿಯವರು ನಿಮ್ಮ ಮುಖ್ಯ ನಿರ್ಧಾರಗಳನ್ನು ಫೆಬ್ರವರಿ ಮಾಸದ 4ನೇ ದಿನಾಂಕದ ನಂತರದಲ್ಲಿ ಮತ್ತು 26ನೇ ದಿನಾಂಕದ ಒಳಗಡೆ ತೆಗೆದುಕೊಳ್ಬೇಕಾಗತ್ತೆ.
ಆ ನಂತರ 26ನೇ ದಿನಾಂಕದ ನಂತರ ವಕ್ರ ಸಂಚಾರ ಬುಧ ಗ್ರಹದ ಆರಂಭ ಆಗೋದ್ರಿಂದ ವಕ್ರ ಆದಾಗ ರಾಶ್ಯಾಧಿಪತಿ ಏನು ಫಲವನ್ನು ನೀಡ್ತಾರೆ ಅಂದರೆ ನಿರ್ಧಾರಗಳು ಸರಿ ಇರೋದಿಲ್ಲ. ಅಂದರೆ ದ್ವಂದ್ವಕ್ಕೆ ಒಳಗಾಗ್ತೀರ, ಇದನ್ನು ಮಾಡಲೋ ಬೇಡ, ಅಥವಾ ನಿಮ್ಮಲ್ಲಿರುವಂತಹ ಒಂದು ವಿಷಯಗಳನ್ನು ಹೇಳೋದಕ್ಕೆ ಅಥವಾ ಅದು ಸರಿ ಇದೆಯೋ ಇಲ್ಲವೋ ಅಂತ ಕ್ಲಾರಿಟಿಯು ನಿಮ್ಮಲ್ಲಿ ಇರೋದಿಲ್ಲ. ಈ ರೀತಿ ನಿಮ್ಮ ನಿರ್ಧಾರಗಳ ಮೇಲೆ ಈ ಗ್ರಹದ ಪ್ರಭಾವ ಆಗಲಿದೆ. ರಾಶ್ಯಾಧಿಪತಿಯೇ ವಕ್ರ ಸಂಚಾರ ಆಗುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಆಗಲಿದೆ. ಇಲ್ಲಿ ಹಾಗಾಗಿ 26ನೇ ದಿನಾಂಕದ ಒಳಗಡೆ ಮುಖ್ಯ ನಿರ್ಧಾರಗಳನ್ನು, ಮುಖ್ಯ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿ. ಇನ್ನು ಈ ಗ್ರಹಗಳು ಅಂದರೆ ನವಮ ಸ್ಥಾನದಲ್ಲಿ ಸೂರ್ಯ, ಕುಜ, ಶುಕ್ರ, ರಾಹು ಗ್ರಹಗಳ ಸಂಯೋಗ, ಬುಧ ಗ್ರಹ ಸಂಯೋಗ, ಇಲ್ಲಿ ಪಂಚಗ್ರಹಗಳು 9ನೇ ಸ್ಥಾನದಲ್ಲಿ ಸಂಯೋಗಗೊಳ್ಳೋದ್ರಿಂದ ಈ ಮಾಸದಲ್ಲಿ ಯಾವೆಲ್ಲ ವಿಷಯಗಳ ಮೇಲೆ ಪ್ರಭಾವ ಆಗಲಿದೆ ಅಂದರೆ ಅದೃಷ್ಟ ಸ್ಥಾನ ಸಡನ್ ಲಕ್ ಬರಬಹುದು ರಾಹು ಪ್ರಭಾವದಿಂದ. ಇನ್ನು ತಂದೆ ಪಿತೃಸ್ಥಾನ, ಪಿತೃಕಾರಕ ಸೂರ್ಯಗ್ರಹವೂ ಅಲ್ಲಿ ಇರೋದ್ರಿಂದ ತಂದೆಯೊಂದಿಗೆ ವಾದ ವಿವಾದಗಳು ಆಗಬಹುದು. ಸಂಘರ್ಷ ಅಂದರೆ ತಂದೆಯೊಂದಿಗೆ ಸಂಘರ್ಷ ಆಗಬಹುದು, ಗುರುಗಳೊಂದಿಗೆ ಸಂಘರ್ಷ ಆಗಬಹುದು, ಅಥವಾ ಮೆಂಟರ್ ಯಾರು ಒಂದು ಜವಾಬ್ದಾರಿಗಳನ್ನು ತೆಗೆದುಕೊಂಡಿರ್ತಾರೆ ಅವರೊಂದಿಗೆ ಸಂಘರ್ಷ ಆಗಬಹುದು. ಇಲ್ಲಿ ಕುಜ ಪ್ರಭಾವವು ಆಗೋದ್ರಿಂದ ಭಿನ್ನಾಭಿಪ್ರಾಯಗಳು ಬರುತ್ತೆ ಈ ರೀತಿ. ಇನ್ನು ಸಪ್ತಮಾಧಿಪತಿಯಾದಂತಹ ಗುರುಗ್ರಹ ವಕ್ರ ಸಂಚಾರ ಜನ್ಮರಾಶಿಯಲ್ಲಿ ಆಗ್ತಾ ಇರೋದ್ರಿಂದ ಕರ್ಮ ದಶಮ ಸ್ಥಾನಾಧಿಪತಿಯಾದಂತಹ ಗುರುಗ್ರಹ ವಕ್ರ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಹಿಂದಿನ ಕರ್ಮಗಳನ್ನು, ನಿಮ್ಮ ಹಿಂದಿನ ಒಂದು ಆಲೋಚನೆ ಇರ್ಬೋದು, ಅಥವಾ ಯಾವುದೇ ಒಂದು ಪೆಂಡಿಂಗ್ ವರ್ಕ್ ಆಗ್ಬೋದು, ಅಥವಾ ಹಿಂದಿನ ಕೆಲಸ ಕಾರ್ಯಗಳನ್ನು ಹಿಂತಿರುಗಿ ನೋಡುವಂತೆ ಈಗಾಗಲೇ ಆ ಗ್ರಹದ ಪ್ರಭಾವ ಆಗ್ತಾ ಇರುತ್ತೆ. ಅದನ್ನೇ ಇಷ್ಟಪಡುವಂತೆ, ಅದರ ಬಗ್ಗೆ ನಿಮ್ಮ ಒಲವು ಆಸಕ್ತಿ ಬರುವಂತೆ, ಹಿಂದೆ ಏನಾದರೂ ಪೆಂಡಿಂಗ್ ವರ್ಕ್ ಇದ್ದರೆ ಅದನ್ನು ಕಂಪ್ಲೀಟ್ ಮಾಡಿಕೊಳ್ಳುವಂತೆ ಇಲ್ಲಿ ಅಂದರೆ ಈ ಗ್ರಹದ ಪ್ರಭಾವವು ಆಗಲಿದೆ. ಈ ಮಾಸದ ಒಂದು ಕಂಪ್ಲೀಟ್ ಮಾಸ ಗುರುಗ್ರಹ ವಕ್ರ ಸಂಚಾರವೇ ಆಗಲಿದೆ. ಇನ್ನು ದಶಮದಲ್ಲಿ ಶನಿ ಸಂಚಾರ, ನಿಮಗೀಗಾಗಲೇ ಶನಿಯ ಪ್ರಭಾವ ತಿಳಿದಿರುತ್ತೆ. ಬಹಳ ಒಂದು ಪ್ರಯಾಣವನ್ನು ಮಾಡಿ ಅಥವಾ ಹಾರ್ಡ್ ವರ್ಕ್ ಮಾಡಿ ತುಂಬ ಒಂದು ಸ್ಟ್ರಗಲ್ ಇದ್ದರೂ ನೀವು ನಿಮ್ಮ ಉನ್ನತಿಗಾಗಿ ಪ್ರಯತ್ನವನ್ನು ಮಾಡುವಂತೆ ಶನಿ ಪ್ರಭಾವವು ಆಗ್ತಾ ಇದ್ದು. ಇನ್ನು ತೃತೀಯ ಸ್ಥಾನದಲ್ಲಿ ಕೇತುಗ್ರಹ ನೋಡಿ, ಕೇತುಗ್ರಹ ಗುರುಗ್ರಹ ವಕ್ರ ಗುರುಗ್ರಹವು ನಿಮ್ಮ ನವಮ ಸ್ಥಾನಕ್ಕೆ, ಈ ಸಪ್ತಗ್ರಹಗಳ ಸಂಬಂಧವು ನಿಮ್ಮ ನವಮ ಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಇಲ್ಲಿ ಏನಾಗಬಹುದು ಅಂದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿಯೇ ಈ ಗ್ರಹಗಳ ಪ್ರಭಾವ ಆಗಲಿದೆ. ಸೂರ್ಯಗ್ರಹ ನೋಡಿ, ಈ ರಾಹುಗ್ರಹದೊಂದಿಗೆ ಈ ಗ್ರಹದ ಕಂಜಕ್ಷನ್ ಅಲ್ಲಿ ಇರೋದ್ರಿಂದ ಅಧಿಕಾರಿಗಳಿಂದ ಏನಾದರೂ ನಿಮಗೆ ಭಯ, ಆತಂಕ, ಒತ್ತಡಗಳು ಆಗಬಹುದು. ಈ ರೀತಿ ಅಂದರೆ ಗೌರ್ಮೆಂಟ್ ಉದ್ಯೋಗಸ್ಥರಿಗೆ, ಹೈಯರ್ ಅಥಾರಿಟಿಯಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಮತ್ತು ಷಷ್ಠಾಧಿಪತಿಯಾದಂತಹ ಕುಜಗ್ರಹ ಅಷ್ಟಮದಲ್ಲಿ ಇರೋದ್ರಿಂದ ಸೇವಾ ವೃತ್ತಿಯನ್ನು ಮಾಡುವವರಿಗೂ ಕಷ್ಟ ಆಗುವಂತೆ, ಅಂದರೆ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡುವವರಿಗೆ ಈ ಗ್ರಹ ನವಮ ಸ್ಥಾನದಲ್ಲಿ ರಾಹುಗ್ರಹದೊಂದಿಗೆ ಸಂಯೋಗಗೊಳ್ಳೋದ್ರಿಂದ ಆಗಲೂ ನಿಮಗೆ ಸಮಸ್ಯೆಗಳಾಗುವಂತೆ ಇಲ್ಲಿ ಸೇವಾ ವೃತ್ತಿ ಮಾಡುವವರಿಗೂ ಈ ಗ್ರಹಗಳ ಪ್ರಭಾವ ಇದೆ. ವಿದ್ಯಾಭ್ಯಾಸದಲ್ಲಿ ಮಿಕ್ಸ್ ಫಲಗಳು ದೊರೆಯುತ್ತೆ. ವಿದ್ಯಾರ್ಥಿಗಳು ಮಾಸದ ಕೊನೆಯಲ್ಲಿ ಈ ಗ್ರಹ ವಕ್ರ ಆಗೋದ್ರಿಂದ, ಅಂದರೆ ಬುಧ ಗ್ರಹ ವಕ್ರ ಆಗೋದ್ರಿಂದ ಹೆಚ್ಚು ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ನಿಮ್ಮ ಮೆಮೊರಿಯಲ್ಲಿ ಉಳಿಯಬೇಕಾದಂತಹ ವಿಷಯಗಳು ಓದಿದ್ದು ನೆನಪಿರೋದಿಲ್ಲ. ಹಾಗಾಗಿ ಹೆಚ್ಚು ಹಾರ್ಡ್ ವರ್ಕನ್ನು ಮಾಡಬೇಕಾಗತ್ತೆ. ರಾಶ್ಯಾಧಿಪತಿಯೇ ಆಗಿರೋದ್ರಿಂದ, ಬುಧಗ್ರಹ ಬುದ್ಧಿಗ್ರಹ ಆಗಿರೋದ್ರಿಂದ ನಿಮ್ಮ ನೆನಪು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹಳ ದ್ವಂದ್ವವನ್ನು ಮಾಡ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಹತ್ತಿರ ಆಗ್ತಾ ಇರೋದ್ರಿಂದ ಅದರ ಸಂಬಂಧಪಟ್ಟಂತೆ ನಿಮ್ಮ ಗಮನ ಸರಿ ಇರಬೇಕಾಗತ್ತೆ. ಧರ್ಮಸ್ಥಾನದಲ್ಲಿ ಬಹುಗ್ರಹಗಳ ಸಂಚಾರ ಸಂಬಂಧ ಇರೋದ್ರಿಂದ ಧರ್ಮವನ್ನ ನಿರ್ಲಕ್ಷ್ಯ ಮಾಡ್ತೀರಾ. ರಾಹುಗ್ರಹದ ಪ್ರಭಾವದಿಂದಾಗಿ ಧಾರ್ಮಿಕ ವಿಷಯಗಳನ್ನು ನಿರ್ಲಕ್ಷ್ಯ ಮಾಡುವಂತೆ ಇಲ್ಲಿ ಈ ಗ್ರಹದ ಪ್ರಭಾವ ಆಗಲಿದೆ. ಪತಿ ಪತ್ನಿ ಸಂಬಂಧಪಟ್ಟಂತೆ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಭಿನ್ನಾಭಿಪ್ರಾಯಗಳು ಇದ್ದೇ ಇರುತ್ತೆ. ಅಸ್ಥಾನಾಧಿಪತಿ ವಕ್ರ ಆಗಿರೋದ್ರಿಂದ ಪಾಲುದಾರಿಕೆ ಈ ಸಂಬಂಧಪಟ್ಟಂತೆಯೂ ನಿಮಗೆ ಸರಿಯಾದಂತಹ ಸಪೋರ್ಟಿವ್ ಸಿಗ್ತಾ ಇರೋದಿಲ್ಲ. ಏನಾದರೂ ಅದರಲ್ಲಿ ದ್ವಂದ್ವತೆ ಇರುತ್ತೆ ನಿಮಗೆ. ಧನಾಭಿವೃದ್ಧಿಯ ಸಂಬಂಧಪಟ್ಟಂತೆಯೂ ಇಲ್ಲಿ ಈ ಗ್ರಹಗಳು, ಬಹುಗ್ರಹಗಳು ಅಷ್ಟಮದಲ್ಲಿ ಪ್ರಾರಂಭದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಬಹಳ ಕಷ್ಟ ಇರುತ್ತೆ. ಬುಧಗ್ರಹ ರಾಶ್ಯಾಧಿಪತಿಯಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ, ಅಡೆತಡೆಗಳು, ವಿಘ್ನಗಳನ್ನು ನೀಡೋದ್ರಿಂದ ಗುರುಗ್ರಹವು ಸಪ್ತಮಾಧಿಪತಿ ಕರ್ಮಸ್ಥಾನಾಧಿಪತಿಯಾಗಿ ವಕ್ರ ಸಂಚಾರ ಆಗ್ತಾ ಇರೋದ್ರಿಂದ ಧನಾಭಿವೃದ್ಧಿ ಸಂಬಂಧಪಟ್ಟಂತೆಯೂ ಬಹಳ ಅಡೆತಡೆಗಳು ಆಗ್ತಾ ಇರುತ್ತೆ. ಈ ಮಾಸದಲ್ಲಿ ಈ ರೀತಿ ಗ್ರಹಗಳ ಪ್ರಭಾವ ಇದೆ. ಗ್ರಹಗಳ ಪ್ರಭಾವವನ್ನು ತಿಳಿದುಕೊಂಡು ಫೆಬ್ರವರಿ ಮಾಸದ 26ನೇ ದಿನಾಂಕದ ಒಳಗಡೆ ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬಹುಪಾಲು ಕಂಪ್ಲೀಟ್ ಮಾಡಿ, ಆ ನಂತರ ಬುಧಗ್ರಹ ವಕ್ರ ಸಂಚಾರ ಆಗ್ತಾರೆ. ವಕ್ರ ಮಾರ್ಚ್ ತಿಂಗಳಲ್ಲಿ ನೇರ ಸಂಚಾರ ಆರಂಭಿಸಿದರು. ಕೆಲವೇ ದಿನಗಳಲ್ಲಿ ಈ ಗ್ರಹ ನೀಚ ಆಗ್ತಾರೆ. ಅಂದರೆ ದಶಮ ಸ್ಥಾನವನ್ನು ಪ್ರವೇಶಿಸಿ ರಾಶ್ಯಾಧಿಪತಿ ನೀಚ ಸ್ಥಾನವನ್ನು ಪ್ರವೇಶಿಸೋದ್ರಿಂದ ಮತ್ತೆ ನಿಮಗೆ ಅಲ್ಲಿ ಹಿನ್ನಡೆ ಆಗುವಂತೆ ಈ ಗ್ರಹಗಳ ಪ್ರಭಾವ ಇದೆ. ಹಾಗಾಗಿ ಏನೇ ಪ್ಲ್ಯಾನ್ ಮಾಡಿ ಏನಾದರೂ ಆರಂಭ ಮಾಡಬೇಕಂದುಕೊಂಡ್ರೆ ನಿಮ್ಮ ದಶಾಭುಕ್ತಿಗಳನ್ನು ಪರಿಶೀಲಿಸಿಕೊಂಡು ನೀವು ಆರಂಭವನ್ನು ಮಾಡ್ಕೋಬೇಕಾಗುತ್ತೆ. ಸೂರ್ಯಗ್ರಹ ಅಷ್ಟಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ, ಬುಧಗ್ರಹ ರಾಹುಗ್ರಹದೊಂದಿಗೆ ಸಂಯೋಗಗೊಳ್ಳೋದ್ರಿಂದ ಮತ್ತು ಈ ಮಾಸದಲ್ಲಿ ಬುಧಗ್ರಹ ವಕ್ರ ಸಂಚಾರ ಆರಂಭ ಆಗೋದ್ರಿಂದ ಬರವಣಿಗೆ ಆಗ್ಬೋದು, ಒಪ್ಪಂದಗಳು ಆಗ್ಬೋದು, ಯಾವುದೇ ಒಂದು ಅಗ್ರಿಮೆಂಟ್ ಆಗ್ಬೋದು, ಇದರ ಬಗ್ಗೆ ಸ್ವಲ್ಪ ಎಕ್ಸ್ಟ್ರಾ ಗಮನ ಇರಬೇಕಾಗತ್ತೆ. ಯಾವುದೇ ಒಂದು ಇಂಥ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿದ್ರೆ, ಏನಾದರೂ ಚೇಂಜಸನ್ನು ಮಾಡಿಕೊಳ್ಳುವಂತಿದ್ದರೆ ಸ್ವಲ್ಪ ಮುಂದಕ್ಕೆ ಹಾಕೋದು ಒಳ್ಳೆಯದು. ಅಥವಾ 4ನೇ ದಿನಾಂಕದಿಂದ 26ನೇ ದಿನಾಂಕದ ಒಳಗಡೆ ತೆಗೆದುಕೊಳ್ಳೋದು ಒಳ್ಳೆಯದು. ಇನ್ನು ಪ್ರಯಾಣ ಸಂಬಂಧಪಟ್ಟಂತೆ ಸರಿಯಾದಂತಹ ಪ್ಲ್ಯಾನ್ ಮಾಡಬೇಕಾಗತ್ತೆ, ಗಮನ ಸರಿ ಇರಬೇಕಾಗತ್ತೆ. ಏಕೆಂದರೆ ಬಹುಗ್ರಹಗಳು ಪ್ರಾರಂಭದಲ್ಲಿ ಅಷ್ಟಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಪ್ರಯಾಣದ ವಿಷಯದಲ್ಲಿ ಎಕ್ಸ್ಟ್ರಾ ಕೇರ್ ತೆಗೆದುಕೊಳ್ಬೇಕಾಗತ್ತೆ. ಈ ರೀತಿ ನಿಮ್ಮ ಎಚ್ಚರಿಕೆಗಳನ್ನು ತೆಗೆದುಕೊಂಡು ಈ ಮಾಸದ ಸಂಬಂಧಪಟ್ಟಂತಹ ಸರಿಯಾದಂತಹ ಯೋಜನೆಗಳನ್ನು ಮಾಡಿ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.